For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡ್ತಕ್ಕಂಥ ವಿಚಾರಗಳು ಯಾಕೋ ಇದು ಬಗೆಹರಿಯದ ಸಮಸ್ಯೆ ಅಂತ ಕಾಣ್ತಾ ಇದೆ. ಸೊ ಫಸ್ಟು ಸ್ಟೇಟ್ ಗೌರ್ಮೆಂಟ್ ಅವರು ಆರು ವರ್ಷ ಆಗಿರಲೇಬೇಕು ಅಂತಕ್ಕಂಥ ಕಾನೂನು ಮಾಡಿದ್ರು, ಒಂದು ಆದೇಶ ಆಗ್ಬಿಟ್ಟು. ಅದಾದ ನಂತರದಲ್ಲಿ ಪೋಷಕರ ಒತ್ತಾಯದ ಮೇರೆಗೆ ಒಂದಷ್ಟು ಕೆಲವೊಂದು ವಿರೋಧಗಳು ವ್ಯಕ್ತವಾದಂಥ ಹಿನ್ನೆಲೆಯಲ್ಲಿ ಅದನ್ನು ಡಿಸ್ಕಷನ್ ಮಾಡಿ ಒಂದು ಸಭೆಯನ್ನು ಕರೆದು ಫೈನಲಿ ಐದು ವರ್ಷ ಐದು ತಿಂಗಳಾಗಿರಬೇಕು ಅಂತಕ್ಕಂಥ ರೂಲನ್ನು ಅಗೇನ್ ಮಾಡಿದ್ರು. ಈಗ ಮತ್ತೆ ಏನಾಗ್ತಾ ಇದೆ, ಇದು ಖಾಸಗಿ ಶಾಲೆಗಳು ಮತ್ತೆ ಒಂದಷ್ಟು ಪ್ರಶ್ನೆಯನ್ನು ಎತ್ಕೊಂಡು ಇದಕ್ಕೆ ವಿರುದ್ಧವಾಗಿ ತಮ್ಮ ಅಭಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಏನೇನು ಆಗ್ತಾ ಇದೆ ಎಲ್ಲವನ್ನು ಒಂದ್ ಕಡೆಯಿಂದ ನೋಡೋಣ. ಈಗ ನೋಡಿ, ಫಸ್ಟ್ ಹೆಡ್ಡಿಂಗ್ ಅಲ್ಲಿ ಒಂದನೇ ತರಗತಿ ಸೇರ್ಪಡೆಗೆ ವಯೋಮಿತಿ ಸಡಿಲಿಕೆ ಸಂಘರ್ಷ, ಕೋರ್ಟ್ ಮೊರೆ ಹೋಗಲು ಮುಂದಾದ ಖಾಸಗಿ ಶಾಲೆಗಳ ಒಕ್ಕೂಟ ಅಂತ. ಇವರು ಬೇರೆ ಈಗ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ, ಇನ್ನೇನು ಕತೆ ಆಗುತ್ತೋ ಕಾದ್ ನೋಡ್ಬೇಕೀಗ ಇದನ್ನ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ ಕ್ವಿಕ್ ಆಗಿ. ಸೊ ಒಂದನೇ ತರಗತಿ ದಾಖಲಾತಿಗೆ ಕಡ್ಡಾಯ ಆರು ವರ್ಷ ತುಂಬಿರಬೇಕು ಅಂತಕ್ಕಂಥ ಆದೇಶವನ್ನ ಮಾಡಿದ್ರು. ಅದು ಸಂಘರ್ಷಕ್ಕೆ ಕಾರಣ ಆಗಿತ್ತು ನಾನು ಆರಂಭದಲ್ಲಿ ಹೇಳಿದ ಹಾಗೆ. ಅದಾದ ನಂತರದಲ್ಲಿ ಪೋಷಕರು ಒತ್ತಾಯ ಹಾಗೂ ಒಂದಷ್ಟು ವಿರೋಧಗಳು ವ್ಯಕ್ತವಾದಂಥ ಹಿನ್ನೆಲೆಯಲ್ಲಿ ಅದನ್ನು ಐದು ವರ್ಷ ಐದು ತಿಂಗಳಿಗೆ ಅದು ಮಾಡಾಯ್ತು. ಅದು ಈಗೇನಾಗಿದೆ, ಈ ವಿನಾಯಿತಿ ಈಗ ಮತ್ತೊಂದು ಹೊಸ ಸಂಘರ್ಷಕ್ಕೆ ಕಾರಣ ಆಗಿದೆ. ಸೊ ಏನು ಸಂಘರ್ಷ ಆಗಿರುವಂಥದ್ದು, ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ. ಯಾರು ಪ್ರಶ್ನೆ ಮಾಡ್ತಾ ಇರೋದು ಇಲ್ಲಿ? ಖಾಸಗಿ ಶಾಲೆಗಳ ಒಕ್ಕೂಟವರ ಒಕ್ಕೂಟದವರು, ಪ್ರೈವೇಟ್ ಸ್ಕೂಲ್ಸ್ ಅಸೋಸಿಯೇಷನ್ಸ್ ಅಂತ ನಾವೇನು ಕರಿತೀವಿ, ಖಾಸಗಿ ಶಾಲೆಗಳ ಒಕ್ಕೂಟ ಅಂತ. ಅವರು ಅದನ್ನು ಕ್ವಶನ್ ಮಾಡಿ ಕೋರ್ಟ್ ಮೆಟ್ಲೇರಿಕೆ ಈಗ ಮುಂದಾಗಿದೆ. ಯಾಕೆ ಕ್ವಶನ್ ಮಾಡಿದರೆ, ಏನಾಗಿದೆ ಈಗ ಅವ್ರಿಗೆ, ಯಾಕೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಅದನ್ನ ನೋಡೋಣ ಈಗ. ನೋಡಿ, ಇಲ್ಲಿಂದ ನೋಡೋಣ ಈಗ. ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಸಚಿವರು ಸುದ್ದಿಗೋಷ್ಠಿಯನ್ನು ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸೀಮಿತಗೊಳಿಸಿ ಒಂದು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಮಾಡಿದ್ದಾರೆ. ಅಂದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಏನಿದೆ ಅದು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಮಾಡಿ ಐದು ವರ್ಷ ಐದು ತಿಂಗಳು ಅಂತ ಮಾಡಿದ್ದಾರೆ. ಈ ವರ್ಷ ಒಂದನೇ ತರಗತಿ ದಾಖಲಾತಿಗೆ ಐದು ವರ್ಷ ಐದು ತಿಂಗಳು ವರ್ಷ ಐದು ವರ್ಷ ಐದು ತಿಂಗಳು ತುಂಬಿರಬೇಕು ಅಂತಕ್ಕಂಥ ರೂಲ್ ಮಾಡಿದ್ರು. ಜೊತೆಗೆ ಯು ಕೆ ಜಿ ಅಥವಾ ಅಂಗನವಾಡಿ ಗ್ರೇಡ್ ಟು ಕಂಪ್ಲೀಟ್ ಆಗಿರಬೇಕು. ಸೊ ಈ ರೀತಿಯಾದಂಥ ಒಂದಷ್ಟು ಕಂಡೀಷನ್ಸ್ ಅವ್ರು ಹಾಕಿ ಅವಕಾಶವನ್ನು ಮಾಡಿದ್ದಾರೆ. ಆದರೆ ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಮಾಡಿರ್ತಕ್ಕಂಥ ಇವರು ಈಗ ಮುಂದಿನ ವರ್ಷದ ಕತೆ ಏನು ನೋಡಿ, ಇಲ್ಲಿ ಹೇಳ್ತೀನಿ. ಈಗ ಮುಂದಿನ ವರ್ಷ ಕಡ್ಡಾಯ ಆರು ವರ್ಷ ಒಂದನೇ ತರಗತಿ ದಾಖಲಾತಿಗೆ ತುಂಬಿರಬೇಕು ಅಂತ ಹೇಳಿದೆ. ಆದರೆ ಇದು ಸಿ ಬಿ ಎಸ್ ಸಿ ಹಾಗೂ I C S C ಶಾಲೆಗಳು ಗೊಂದಲಕ್ಕೆ ಕಾರಣವಾಗಿದೆ. ಈ ವಿಡಿಯೋ ಮಾಡಬೇಕಾದ್ರೆ ತುಂಬಾ ಜನ ಕಮೆಂಟ್ ಮಾಡಿದ್ರು, so what about C B S C ಮತ್ತೆ I C S C school sir ಇಲ್ಲಿ ಅಡ್ಮಿಷನ್ ಸಂಬಂಧಪಟ್ಟ ಹಾಗೆ ಅಂತ. ಸೊ ಯಾವುದೇ ರೀತಿಯ ಮಾಹಿತಿಗಳು ಬರದೇ ಇಲ್ಲದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾನು ರೆಸ್ಪಾಂಡ್ ಮಾಡಿರಲಿಲ್ಲ. ಈಗ ಖಾಸಗಿ ಶಾಲೆಗಳ ಒಕ್ಕೂಟದವರೇ ಹೈಕೋರ್ಟ್ಗೆ ಹೋಗಿದ್ದಾರೆ ಅಂದರೆ ಅದಕ್ಕೆ ಒಂದಷ್ಟು ಭಾಳ ಜೆನ್ಯೂನ್ ಆದಂಥ ಕಾರಣಗಳಿದೆ. ಇದು ಅಪ್ಡೇಟ್ ಬಂತು, ಹಾಗಾಗಿ ನಮ್ಮ ವಾಹಿನಿಯಿಂದ ನಿಮ್ಗೆ ಹೇಳ್ತಾ ಇರುವಂಥದ್ದು ಇಲ್ಲಿ. ಸೊ ಕಳೆದ ವರ್ಷ C B S C board ಒಂದನೇ ತರಗತಿ ದಾಖಲಾತಿಗೆ ಕಡ್ಡಾಯ ಆರು ವರ್ಷ ತುಂಬಿರಬೇಕು ಅಂತ ಆದೇಶವನ್ನು ಮಾಡಿತ್ತು. ಸೊ ಈ ವರ್ಷ ಸ್ಟೇಟ್ ಗೌರ್ಮೆಂಟ್ ಮಾಡಿದ್ದು ಆರು ವರ್ಷ ಆಗಿರಬೇಕು ಅಂತ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ C B S C board ಅವರು ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಆಗಬೇಕು ಅಂದ್ರೆ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಅಂತಕ್ಕಂಥ ಆದೇಶವನ್ನ ಅವ್ರು ಮಾಡಿದ್ರು. ಸೊ ಆದರೆ ಶಿಕ್ಷಣ ಇಲಾಖೆ ರಾಜ್ಯದಲ್ಲಿ ಈ ವರ್ಷಕ್ಕೆ ಸೀಮಿತಗೊಳಿಸಿ ಐದು ಪಾಯಿಂಟ್ ಐದಕ್ಕೆ ವಯೋಮಿತಿಯನ್ನು ಇಳಿಕೆ ಮಾಡಿದೆ, ಅಂದ್ರೆ ಐದು ವರ್ಷ ಐದು ತಿಂಗಳು ಅಂತ.
So C B S C board ಈ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಹೀಗಾಗಿ ಸಿ ಬಿ ಎಸ್ ಸಿ ಶಾಲೆಗಳಿಗೆ ಒಂದನೇ ತರಗತಿಯ ದಾಖಲಾತಿಯ ಗೊಂದಲ ಕೇಳಿ ಬಂದಿದೆ. What about C B S C ಅಂತ ಈಗ ಇಡೀ ಸ್ಟೇಟ್ ಗೌರ್ಮೆಂಟ್ ಅವರು ಮಾಡಿಬಿಟ್ಟಿದ್ದಾರೆ. ಈಗ ಐದು ವರ್ಷ ಐದು ತಿಂಗಳು ತುಂಬಿದ್ರೆ ಸಾಕು, ನೀವು ಅಡ್ಮಿಷನ್ ಮಾಡಿಸಿ ಅಂತ. ಈಗ ಸಿ ಬಿ ಎಸ್ ಸಿಗೆ ಅಡ್ಮಿಷನ್ ಮಾಡಿಸ್ಬೇಕಲ್ಲ ಆ ಸಿಲೆಬಸ್ಗೆ ಮಕ್ಕಳನ್ನ I C S ಸ್ಕೂಲ್ಗಳಿಗೆ. ಸೊ ಅದ್ರ ಕತೆ ಏನು? ಈಗ ಅಲ್ಲೇ ಅಡ್ಮಿಷನ್ ಮಾಡ್ಸಕ್ ಹೋದ್ರೆ ಕಳೆದ ವರ್ಷ ಅವರು ಆರು ವರ್ಷ ಆಗಿರಲೇಬೇಕು ಅಂತಕ್ಕಂಥ ರೂಲನ್ನು ಮಾಡಿಬಿಟ್ಟಿದ್ದಾರೆ. ಸೊ ಇದಕ್ಕೆಲ್ಲ ಯಾರು ಬಗೆಹರಿಸೋದು? ಈ ಸಮಸ್ಯೆ ಈಗ ಬಗೆಹರಿಸೋದು ಯಾರು? ಈಗ ಏನ್ ಕತೆ? ಈಗ ಇಲ್ಲಿ ನಮ್ಮ ಹತ್ರ ಅಡ್ಮಿಷನ್ ಬರೋರಿಗೆ ನಾವೇನು ಆನ್ಸರ್ ಮಾಡೋದು? ಸ್ಟೇಟ್ ಗೌರ್ಮೆಂಟು ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದಂಥ ಸರಿಯಾದ ರೀತಿಯ ಆದೇಶವನ್ನು ಮಾಡಿಲ್ಲ. ಸೊ ಇದು ಅವ್ರ ಪ್ರಶ್ನೆ ಆಗಿರುವಂಥದ್ದು ಈಗ. ಸೊ ನೋಡಿ, ಇಲ್ಲಿ ಹೇಳಿದೆ ಈಗ ಮತ್ತೊಂದೆಡೆ ಒಂದನೇ ತರಗತಿ ದಾಖಲಾತಿಗೆ ವಯೋಮಿತಿ ಸಡಿಲಿಕೆ ವಿರೋಧಿಸಿ ಕೋರ್ಟ್ ಮೆಟ್ಟಿಲೇರಲು ಖಾಸಗಿ ಶಾಲೆಗಳ ಒಕ್ಕೂಟ ಮುಂದಾಗಿದೆ. ಈಗ ಇವ್ರು ಮಾಡಿರೋದು ತಪ್ಪಿದೆ ಈಗ ಅಂತ ಇವರು ಈಗ ಕೋರ್ಟ್ಗೆ ಹೋಗ್ಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಸರ್ಕಾರದ ನಡೆಯನ್ನು ವಿರೋಧ ಮಾಡಿ ಕೋರ್ಟ್ ಮೊರೆ ಹೋಗಲು ಖಾಸಗಿ ಶಾಲೆಗಳ ಒಕ್ಕೂಟ ಈಗ ಮುಂದಾಗಿರುವಂಥದ್ದು. ನೋಡಿ, ಮುಂದುವರೆದಂತೆ ಇನ್ನೂ ಸಾಕಷ್ಟು ವಿಚಾರಗಳಿದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮೊರೆ ಹೋಗಲು ಮುಂದಾದ ಖಾಸಗಿ ಶಾಲೆಗಳ ಒಕ್ಕೂಟ. ಕೆಲವು ಖಾಸಗಿ ಶಾಲೆಗಳು ಸರ್ಕಾರ ಈ ಹಿಂದೆ ವಯೋಮಿತಿ ವಿಚಾರಕ್ಕೆ ನೀಡಿರ್ತಕ್ಕಂಥ ಆದೇಶವನ್ನ ಫಾಲೋ ಮಾಡಿದ್ದೀವಿ, ಅಂದ್ರೆ ಮುಂಚೆ ಏನು ಕೊಟ್ಟಿದ್ರು ಅದನ್ನ. ಸೊ ಇದರ ಪ್ರಕಾರವೇ ನಾವು ಈಗ ದಾಖಲಾತಿಯನ್ನು ಕೂಡ ನಾವು ಮಾಡಿಸ್ಕೊಳ್ತಾ ಇದ್ದೀವಿ. ಆದ್ರೆ ಸರ್ಕಾರ ಈಗ ಏಕಾಏಕಿಯಾಗಿ ನಿರ್ಧಾರಕ್ಕೆ ಬಂದಿರೋದಕ್ಕೆ ಅತಿ ದೊಡ್ಡ ಸಮಸ್ಯೆ. ಈಗೇನು ಈ ಒಂದು ಸಡನ್ ಡಿಸಿಷನ್ ಮಾಡಿದ್ದಾರೆ, ಇದು ನಮ್ಗಂತೂ ತುಂಬಾ ದೊಡ್ಡ ಹೊಡೆತ ಬಿದ್ದಿದೆ. ಸೊ ಮುಂದಿನ ವರ್ಷಕ್ಕೂ ಕೂಡ ವಯೋಮಿತಿಯನ್ನ ಸಡಿಲಿಕೆ ನೀಡಬೇಕಾದಂಥ ಅವಶ್ಯಕತೆ ಎದುರಾಗಿದೆ ಅಂತ ಕೋರ್ಟ್ ಮೊರೆ ಹೋಗಲು ಖಾಸಗಿ ಶಾಲೆಗಳ ಒಕ್ಕೂಟ ಮುಂದಾಗಿದೆ. ನೀವು ಮಾಡಂಗಿದ್ರೆ ಎಲ್ಲಾ ವರ್ಷಕ್ಕೂ ಅನ್ವಯ ಆಗೋ ರೀತಿ ಮಾಡಬೇಕು. ಒಂದು ವರ್ಷ ರಿಲ್ಯಾಕ್ಸೇಷನ್ ಮಾಡಿದೀರಾ, ಎಗೇನ್ ನೆಕ್ಸ್ಟ್ ಇಯರ್ ಇಂದ ಸೊ ಸಿಕ್ಸ್ ಇಯರ್ಸ್ ಆಗಬೇಕು ಅಂತ ಮಾಡ್ತಾ ಇದ್ದೀರಾ. ಈಗ ಸಿ ಬಿ ಎಸ್ ಸಿಗೆ ಬರ್ತಕ್ಕಂಥ ಮಕ್ಕಳ ಕತೆ ಏನು, I C S ಶಾಲೆಗಳ ಕತೆ ಏನು, ಅಲ್ಲಿ ಹೇಗೆ ನಮ್ಮ ಕತೆ, ನಾವು ಹೇಗೆ ಆನ್ಸರಬಲ್ ಅವರಿಗೆಲ್ಲ, ಇದಕ್ಕೆ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದು ಇವರ ಒಂದು ಪ್ರಶ್ನೆ ಆಗಿದೆ. ಈಗ ಸರ್ಕಾರ ಈ ವರ್ಷ ಮಾತ್ರ ಐದು ವರ್ಷ ಐದು ತಿಂಗಳು ವಯೋಮಿತಿ ಸಡಿಲಿಕೆ ಮಾಡಿದೆ, ಜೊತೆಗೆ ಯು ಕೆ ಜಿ ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಆದರೆ ಈಗಾಗಲೇ ಸರ್ಕಾರದ ಆದೇಶ ಪಾಲನೆಯನ್ನು ಮಾಡಿಕೊಂಡೇ ಎಲ್ ಕೆ ಜಿ ಶಾಲೆಗೆ ದಾಖಲಾದ ಮಕ್ಕಳ ಸ್ಥಿತಿ ಏನು ಅಂತ ಖಾಸಗಿ ಶಾಲೆಗಳ ಒಕ್ಕೂಟ ವಿರೋಧವನ್ನು ಹೊರಹಾಕಿದ್ದಾರೆ. ದೇಶದಲ್ಲಿ ಈಗಾಗಲೇ ಎಲ್ಲೆಡೆ ಒಂದನೇ ತರಗತಿಯ ದಾಖಲಾತಿಗೆ ಆರು ವರ್ಷ ಪೂರ್ಣಗೊಂಡಿರಬೇಕು ಅಂತಕ್ಕಂಥ ರೂಲ್ ಇದೆ. ಆದರೆ ರಾಜ್ಯದಲ್ಲಿ ಹೊಸ ರೂಲ್ಸ್ ತಂದ್ರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾ ಇರ್ತಕ್ಕಂಥ ಖಾಸಗಿ ಶಾಲೆಗಳು, ಈ ಪೋಷಕರ ಒಕ್ಕೂಟ ಮಾತ್ರ ನಾವು ಸರ್ಕಾರದ ಪರ ಇದ್ದೇವೆ, ಕೋರ್ಟಿಗೆ ಸರ್ಕಾರದ ಪರದ ಸರ್ಕಾರದ ಪರದ ನಾವು ಹೋಗ್ತೀವಿ ಅಂತ ಅಂತಿದ್ದಾರೆ. ಈಗ ಅಂದ್ರೆ ಖಾಸಗಿ ಶಾಲೆಗಳು ಕೋರ್ಟ್ ಹೋದ್ರೆ ನಾವು ಸರ್ಕಾರದ ಪರವಾಗಿ ನಾವು ಹೋಗ್ತೀವಿ ಕೋರ್ಟ್ಗೆ ಅಂತ ಇವ್ರು ಹೇಳ್ತಾ ಇರುವಂಥದ್ದು ಪೇರೆಂಟ್ಸ್. ಯಾಕೆಂದ್ರೆ ಈಗ ಪೇರೆಂಟ್ಸ್ ಏನೇ ಸ್ಟೇಟ್ ಗೌರ್ಮೆಂಟ್ ಒತ್ತಾಯ ಮಾಡಿದ್ರು, ಈಗ ಎಜುಕೇಷನ್ ಮಿನಿಸ್ಟರ್ ಮನೆ ಬಾಗಿಲು ಕೂಡ ಅವರೇ ಹೋಗಿದ್ರು, ಆರು ವರ್ಷ ಮಾಡಿಬಿಡಿ, ದಯವಿಟ್ಟು ಏನಾದರೂ ಮಾಡಿ ಸಡಿಲಿಕೆಯನ್ನು ಮಾಡಿಕೊಡಿ, ನಮಗೆ ತೊಂದರೆ ಆಗುತ್ತೆ, ಅಡ್ಮಿಷನ್ ಮಾಡಿಸ್ಬೇಕು ನಮ್ಮ ಮಕ್ಕಳಿಗೆ, ಅವರ ಇಡೀ ಶೈಕ್ಷಣಿಕ ವರ್ಷವೇ ಹಾಳಾಗುತ್ತೆ ಅಂತಕ್ಕಂಥದ್ದನ್ನ ಅವ್ರು ಹೇಳಿದರು. ಈ ಎಲ್ಲ ಹಿನ್ನೆಲೆಯಲ್ಲಿ ಸೊ ಐದು ವರ್ಷ ಐದು ತಿಂಗಳು ಮಾಡಿದ್ರು. ಈಗ ಖಾಸಗಿ ಶಾಲೆಗಳು ಆರು ವರ್ಷ ಮಾಡಿದ್ರೇ ಬೆಟರ್ ಆಗಿತ್ತು. ಯಾಕಂದ್ರೆ ನಾವು ಒಂದು ಆದೇಶ ಮಾಡ್ಬಿಟ್ಟಿದ್ವಿ ಕಳೆದ ವರ್ಷ ಆರು ವರ್ಷ ಆಗಿರಲೇಬೇಕು ಅಂತ. ಸೊ ನಮ್ಮ ರೂಲ್ಗೆ ಅಗೇನ್ಸ್ಟ್ ಆಗುತ್ತೆ ಅಂತ ಅನ್ಕೊಂಡು ಇವರು ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಒಂದ್ ಕಡೆ ಪೇರೆಂಟ್ಸು ಸರ್ಕಾರದ ಪರ ಇದೀವಿ ಅಂತ ಅಂತ ಇದ್ದಾರೆ, ಒಂದ್ ಕಡೆ ಖಾಸಗಿ ಶಾಲೆಗಳ ಒಕ್ಕೂಟದವರು ಸರ್ಕಾರಕ್ಕೆ ವಿರುದ್ಧವಾಗಿ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ ಇಲ್ಲಿ. ಸೊ here we go, ನೋಡಿ ಇಲ್ಲಿದೆ ಈಗ. ಸೊ ಮಹಾರಾಷ್ಟ್ರ ಸರ್ಕಾರವು ನಿನ್ನೆ ಒಂದನೇ ತರಗತಿಗೆ ಆರು ವರ್ಷ ಕಡ್ಡಾಯ ಅಂತ ಆದೇಶ ಮಾಡಿದೆ. ಇದರಿಂದ ಮಹಾರಾಷ್ಟ್ರಕ್ಕೆ ಟ್ರಾನ್ಸ್ಫರ್ ಆಗ್ತಕ್ಕಂಥ ವಿದ್ಯಾರ್ಥಿ ಹಾಗೂ ಪೋಷಕರಿಗೂ ಸಮಸ್ಯೆ ಆಗುವ ಸಾಧ್ಯತೆ ಎದುರಾಗಿದೆ. ಹೇಳಲಿಕ್ಕಾಗಲ್ಲ.
ಸೊ ಎಕ್ಸ್ಪೋರ್ಟ್ ಆಗೋದು ಅನ್ಸುತ್ತೆ ಮೇ ಬಿ ಕೆಲವೊಂದು ಮಕ್ಕಳೆಲ್ಲ ಅಲ್ಲಿಗೆ. ಸೊ ಇನ್ನು ಕೊನೆಯ ಪ್ಯಾರಾಗ್ರಾಫಲ್ಲಿ ಪೋಷಕರ ಒತ್ತಾಯದ ಬಳಿಕ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈ ವರ್ಷ ವಯೋಮಿತಿ ಸಡಿಲಿಕೆಯನ್ನು ಮಾಡಾಗಿದೆ. ಆದರೆ ಇದರಿಂದ ಈಗ ಸರ್ಕಾರದ ಆದೇಶ ಫಾಲೋ ಮಾಡಿದಂಥ ಪೋಷಕರು ಹಾಗೂ ಯು ಕೆ ಜಿಯಲ್ಲಿ ಈಗಾಗಲೇ ಓದ್ತಿರತಕ್ಕಂಥ ಹಾಗೂ ಮುಂದಿನ ವರ್ಷ ಜೂನ್ಗೆ ಆರು ವರ್ಷ ಕಂಪ್ಲೀಟ್ ಆಗದ ಪೋಷಕರು ಮಾತ್ರ ಈ ಆದೇಶದ ವಿರುದ್ಧ ತಿರುಗಿ ಬಿದ್ದಿದ್ದು, ಖಾಸಗಿ ಶಾಲೆಗಳ ಒಕ್ಕೂಟವು ಕೋರ್ಟ್ ಮೊರೆ ಹೋಗಲು ಮುಂದಾಗಿದ್ದಾರೆ. ಇದು ಏನೇನು ಯಾವ್ಯಾವ ರೂಪವನ್ನು ಪಡ್ಕೊಳ್ಳುತ್ತೆ ಕಾದ್ ನೋಡಬೇಕು. ಸೊ ಎಲ್ಲ ಡೀಟೇಲಿಂಗು ಈಗೇನು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಅವರು ಏನಕ್ಕೆ ಹೋಗ್ತಾ ಇದ್ದಾರೆ ಕೋರ್ಟ್ಗೆ ಅಂತಕ್ಕಂಥ ಎಲ್ಲ ವಿವರಗಳು ನಿಮಗೆಲ್ಲ ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಈಗ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಅಪ್ಡೇಟ್ಸ್ ಬಂದರೂ ಕೂಡ ಕ್ವಿಕ್ ಆಗಿ ನಮ್ಮ ವಾಹಿನಿಯಿಂದ ಹೇಳೋ ಪ್ರಯತ್ನ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.